ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣ ವಿಚಾರದಲ್ಲಿ BJP ಮೊಸಳೆ ಕಣ್ಣೀರು ಸುರಿಸುತ್ತಿದ್ದು, ಇದರಲ್ಲೂ ಕೂಡ ರಾಜಕೀಯ ಮಾಡಲು ಮುಂದಾಗಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಲೇವಡಿ ಮಾಡಿದ್ದಾರೆ. ಭಾನುವಾರ ಮಾಧ್ಯಮಗಳೊಟ್ಟಿಗೆ ಮಾತನಾಡಿದ ಅವರು, BJP ಯವರು ಬೇಡವಾದಾಗ ಕಿವುಡುತನ ಇದ್ದ ಹಾಗೆ ವರ್ತಿಸುತ್ತಾರೆ ಎಂದು BJP ನಾಯಕರ ವಿರುದ್ಧ ಹರಿಹಾಯ್ದರು. ವರದಿ ದಾವಲ ಮಲ್ಲಿಕ ಝಾರೆ, AB news.
ನೀವೇ ಹೋಗಿ ಎಲ್ಲಾನು ಸಾಂತ್ವನ ಹೇಳಿ ಬಂದಿರಿ. ಆದ್ರೂ BJP ಅವ್ರು ಏನ್ ಹೇಳ್ತಿದ್ದಾರೆ, ಇಲ್ಲ ಯಾರು ಹೋಗಿ ಖಂಡನೆ ಮಾಡಿ ಬಂದಿಲ್ಲ ಕಾಂಗ್ರೆಸ್.
ನೋಡಿ, ನಾನು BJP ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅವರು ಜಾನ ಕುರುಡರು, ಜಾನ ಕಿವುಡರು. ಅವ್ರಿಗೆ ಬೇಕಾದಾಗ ಮೊಸಳೆ ಕಣ್ಣೀರನ್ನು ಹಾಕ್ತಾರೆ, ಬೇಡಾದಾಗ ಕಿವುಡ್ತನ ಇದ್ದಂಗೆ ಕುರುಡ್ತನ ಇದ್ದಂಗೆ ತೋರಿಸ್ತಾರೆ. ನನ್ನ ಸಮಾಜದ ಮಗಳು, ನನ್ನ ಮಗಳ ಸಮಾನದಂತ ನೇಹಾ ಹಿರೇಮಠ ಅವರ ಹತ್ಯೆ ಆದ ತಕ್ಷಣ ನಾನು ಅದಕ್ಕೆ ಖಂಡನೆ ಮಾಡಿದ್ದೀನಿ. ತತ್ಕ್ಷಣ ಹೋಗಿ ಅವರ ತಂದೆಗೆ ತಾಯಿಗೆ ಹೋಗಿ ಸಾಂತ್ವನ ಹೇಳಿ ಬಂದಿದ್ದೀನಿ, ಧೈರ್ಯ ತುಂಬಿ ಬಂದಿದ್ದೀನಿ. ನಿಮ್ಮ ಮಗಳು ಅಷ್ಟೇ ಅಲ್ಲ, ಅವಳು ಸಮಾಜದ ಮಗಳು. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂತ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ಹೋಗಿ ಸರ್ಕಾರದ ಕಡೆಯಿಂದ ಹೋಗಿ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದೀನಿ ಮತ್ತು ಅತ್ಯಂತ ಕಠಿಣ ಶಬ್ದದಿಂದ ಕಳಿಸಿದ್ದೀನಿ. BJP ಯವರು ಇದ್ರಲ್ಲೂ ಕೂಡ ರಾಜಕೀಯ ಮಾಡುವಂತ ಒಂದು ಪರಿಸ್ಥಿತಿ ಅವ್ರಿಗೆ ಬಂದಿದೆ ಅಂದ್ರೆ ನಿಜವಾಗ್ಲೂ ಬಹಳ ನಾಚಿಕೆಗೇಡು. ಇಡೀ ದೇಶದಲ್ಲಿ ಇಂಥ ಪ್ರಕರಣಗಳು ಎಷ್ಟಾಗಿದ್ದಾವೆ, ಅದಕ್ಕೆ ಅವ್ರ ಸ್ಟ್ಯಾಂಡ್ ಏನು?